ಸೋಬಾನವೆನ್ನೀರೇ.
ಕಾಳಮ್ಮನ ಕರೆಸಿರಿ, ಈರಣ್ಣನ ಪಟ ಧರಿಸಿ, ಸೋ ಎನ್ನೀರೇ ಸೋಪಾನವೆನ್ನೀರೇ, ಈರಣ್ಣನ ಪಟ ಧರಿಸಿ ಕಾಳಮ್ಮನ ಕರೆಸಿ, ಕಳಸ ತುಂಬಾಕ ಕರೆಸಿರೇ, ಸೋ ಎನ್ನೀರೇ ಸೋಪಾನವೆನ್ನೀರೇ, ಸೋ ಎನ್ನೀರೇ ಸೋಪಾನವೆನ್ನೀರೇ, ಸೋ ಎನ್ನೀರೇ ಸೋಪಾನವೆನ್ನೀರೇ, ಸೋ ಎನ್ನೀರೇ ಸೋಪಾನವೆನ್ನೀರೇ.
ಆತ್ಮೀಯ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನೆಲ್ನ ಪ್ರಜ್ಞಾವಂತ ಹಾಗೂ ಪ್ರಬುದ್ಧ ಪ್ರೇಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಮಾಧ್ಯಮದ ಪರವಾಗಿ ನಾನು ಶಿವಶಂಕರ್ ಡಿ. ಐಹೊಳಿ ಮತ್ತು ಜಗದೀಶ್ ಎಂ. ಉಣಕಲ್ ನಮ್ಮ ನಾಡಿನ ಮಣ್ಣಿನ ಸಂಸ್ಕೃತಿಯ ಕಲೆಯಾದ ಹಾಗೂ ವಿಶೇಷತೆಯಾದ ಮೂಲ ಜಾನಪದ ಹಾಡುಗಾರಿಕೆ ಕಲೆ ಸಂರಕ್ಷಣೆ ಕಾರ್ಯಕ್ರಮದ ವಿಶೇಷ ವರದಿಗೆ ಸ್ವಾಗತಿಸುತ್ತೇವೆ. ಇಂದಿನ ಆಧುನಿಕತೆಯ ಭರಾಟೆಯ ಜೀವನದಲ್ಲಿ ಅತ್ಯಂತ ಮಹತ್ವತೆಯನ್ನು ಪಡೆಯುತ್ತಿರುವ ನಮ್ಮ ಹಿರಿಯ ಪೂರ್ವಿಕರು ಕಟ್ಟಿಕೊಟ್ಟ ಹಳ್ಳಿಗಳ ಸೊಗಡಿನ ಹಾಡುಗಾರಿಕೆ, ಸಂಗೀತ, ಸಾಹಿತ್ಯ, ನೃತ್ಯ, ಆಟೋಟ, ದೊಡ್ಡಾಟ, ಸಣ್ಣಾಟ, ಬಯಲಾಟ, ನಾಟಕ ಇನ್ನಿತರ ಸಾಂಸ್ಕೃತಿಕ ಕಲೆಗಳನ್ನು ಇಂದಿನ ಆಧುನಿಕ ಪೀಳಿಗೆಯವರಿಗೆ ಹಾಗೂ ಮುಂದಿನ ಜನಾಂಗಕ್ಕೆ ಸಂರಕ್ಷಣೆ ಮಾಡಿ ಹಸ್ತಾಂತರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ಮೂಲಕ ನಮ್ಮ ಹಳ್ಳಿ ಸೊಗಡಿನ ಕಲೆಗಳ ಪಾರಂಪರಿಕ ಜ್ಞಾನ ನಿರಂತರವಾಗಿ ಜನಮಾನಸಗಳಲ್ಲಿ ಉಳಿದುಕೊಳ್ಳುತ್ತದೆ ಹಾಗೂ ಬೆಳೆಯುತ್ತದೆ. ಆದರೆ ದುರದೃಷ್ಟವಶಾತ್ ಇಂದಿನ ಆಧುನಿಕ ಪೀಳಿಗೆಯ ಕೆಲವಷ್ಟು ಯುವಕ ಯುವತಿಯರು ಪಾಶ್ಚಿಮಾತ್ಯ ದೇಶಗಳ ಕಲೆಯ ಸಂಸ್ಕೃತಿಯ ಪ್ರಭಾವಕ್ಕೆ ಒಳಗಾಗಿ ನಮ್ಮ ನಾಡಿನ ಮಣ್ಣಿನ ಹಳ್ಳಿಯ ಸೊಗಡಿನ ಮೂಲ ಕಲೆಗಳನ್ನು ಸಂಪೂರ್ಣವಾಗಿ ಮರೆತು ಬದಿಗೊತ್ತಿ ಪಶ್ಚಿಮಾತ್ಯ ನೃತ್ಯ ಹಾಡುಗಳನ್ನು ಅಂಧಾನುಕರಣೆ ಮಾಡುತ್ತಿರುವುದು ವಿಪರ್ಯಾಸದ ಪರಮಾವಧಿ ಎನ್ನಲೇಬೇಕಾಗುತ್ತದೆ. ನಮ್ಮ ಜಾನಪದರು ಗೂಢಾರ್ಥದಲ್ಲಿ ಪದಗಳನ್ನು ಪೋಣಿಸುತ್ತಾ ತಮ್ಮ ದಿನನಿತ್ಯದ ಕಾಯಕದಲ್ಲಿ ತೊಡಗಿಸಿಕೊಂಡಾಗಲೂ ಸಹ ದೇಹಕ್ಕಾಗುವ ಶ್ರಮದ ನೋವನ್ನು ದೂರು ಮಾಡುವ ಮತ್ತು ಮನಸ್ಸಿಗೆ ಆಹ್ಲಾದತೆ ಉಂಟು ಮಾಡುವ ಅಪ್ರತಿಮ ಅನುಕರಣೀಯ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳುವ ಒಂದು ವಿಧಾನವಾಗಿ ಮಾರ್ಪಾಡು ಮಾಡಿಟ್ಟಿದ್ದರು. ಹಾಗಾಗಿ ಇಂತಹ ಹಿರಿಯರಿಂದ ರಚಿಸಲ್ಪಟ್ಟ ಹಳ್ಳಿಯ ಸೊಗಡಿನ ಜಾನಪದ ಕಲೆಗಳ ಸಂರಕ್ಷಣೆ ಈಗಾಗಲೇ ನಮ್ಮ ಹುಬ್ಬಳ್ಳಿಯ ನಡೆದಾಡುವ ಜಾನಪದ ಯೂನಿವರ್ಸಿಟಿ ಎಂದೇ ಹೆಸರುವಾಸಿಯಾದ ಶ್ರೀಯುತ ಡಾಕ್ಟರ್ ರಾಮು ಮುಲ್ಗಿ ಅವರು ಜಾನಪದ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅವಿರತ ಶ್ರಮ ಪಡುತ್ತಿದ್ದಾರೆ. ಜಾನಪದದಿಂದಲೇ ಜೀವನ, ಜಾನಪದದಿಂದಲೇ ಸಾರ್ಥಕ ಬದುಕು, ಜಾನಪದದಿಂದಲೇ ಅರಿವು ಎಂಬ ನಿಟ್ಟಿನಲ್ಲಿ ಬಹಳ ಕಾರ್ಯಕ್ರಮಗಳನ್ನು ಇದುವರೆಗೆ ನೀಡಿದ್ದಾರೆ. ಜನಪದರು ಕರ್ನಾಟಕ ಜಾನಪದ ಜಗತ್ತು ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾ ಘಟಕ ಧಾರವಾಡ, ಶ್ರೀ ಸಾಯಿ ಮಹಿಳಾ ಮಂಡಳ, ಸಾಯಿನಗರ ಹುಬ್ಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮೂಲ ಜನಪದ ಹಾಡುಗಾರಿಕೆ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಮತಕ್ಷೇತ್ರದ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಮಾತನಾಡುತ್ತಾ, ನಮ್ಮ ದೇಶೀಯ ಜಾನಪದ ಕಲೆ ಉಳಿಸಿ ಬೆಳೆಸುವಲ್ಲಿ ನಾವೆಲ್ಲರೂ ಸಕ್ರಿಯವಾಗಿ ದುಡಿಯಬೇಕು. ಅಂದರೆ ಮಾತ್ರ ಅದು ಉಳಿದು ಬೆಳೆಯುವಲ್ಲಿ ಯಶಸ್ವಿಯಾಗುತ್ತದೆ. ನಮ್ಮ ಸಂಸ್ಕೃತಿ ನಮಗೆ ಹೆಮ್ಮೆಯಾಗಿದೆ ಎಂದರು. ಇದೇ ಶುಕ್ರವಾರದಂದು ಉಣಕಲ್ಲಿನ ಶ್ರೀ ಸಾಯಿನಗರದ ಸಭಾಭವನದಲ್ಲಿ ನಡೆದ ಮೂಲ ಜನಪದ ಹಾಡುಗಾರಿಕೆ ಕಾರ್ಯಾಗಾರದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ಉಣಕಲ್ಲಿನ ಸಾಯಿ ಮಹಿಳಾ ಮಂಡಳದವರು ಕ್ರಿಯಾಶೀಲರಾಗಿದ್ದಾರೆ. ಅವರು ಮೂಲ ಜನಪದ ಹಾಡುಗಳನ್ನು ಡಾಕ್ಟರ್ ರಾಮು ಮೂಲ್ಗಿ ಅವರ ನೇತೃತ್ವದಲ್ಲಿ ಕಲಿತು ಇಂದು ಅದ್ಭುತವಾಗಿ ಪ್ರದರ್ಶನ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಅಭಿನಂದನೆಗಳು. ಒಳ್ಳೆಯ ಕಾರ್ಯಕ್ರಮ, ನನಗೆ ಬಹಳ ಖುಷಿಯಾಯಿತು. ಇದನ್ನು ನಿಮ್ಮ ಮಕ್ಕಳು ಕಲಿಯಬೇಕು ಎಂದರು. ಅತಿಥಿಯಾಗಿ ಆಗಮಿಸಿದ್ದ ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀ ರಾಜಣ್ಣ ಕೊರವಿ ಅವರು ಮಾತನಾಡುತ್ತಾ, ಮಹಿಳಾ ಮಂಡಳದ ಎಲ್ಲರೂ ತುಂಬಾ ಅದ್ಭುತವಾಗಿ ಅಭಿನಯ ಮಾಡುತ್ತಾ ಹಾಡಿದಿರಿ. ಇದನ್ನು ನೋಡಲು ನಿಮ್ಮ ಕುಟುಂಬ ಪರವಾಗಿ ಪರಿವಾರ ಸಮೇತ ಬರಬೇಕಿತ್ತು. ನೀವು ಬರೀ ತವರು ಮನೆಯನ್ನೇ ಹೊಗಳುತ್ತೀರಿ, ಆದರೆ ಈ ಸಡಗರಕ್ಕೆ ನಿಮ್ಮ ಗಂಡಂದಿರು ಕಾರಣ ಎಂಬುದನ್ನು ಮರೆಯಬೇಡಿ ಎಂದು ಸಭೆಯಲ್ಲಿ ಹಾಸ್ಯ ಚಟಾಕಿಯನ್ನು ಹಾರಿಸಿದರು. ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಶಿವಣ್ಣ ಕೋರಿ, ಅಶೋಕ್ ಈರ್ಗಾರ್, ಈಶ್ವರ್ ಗೌಡ ಬೊಮ್ಮನಗೌಡರ್, ಡಾಕ್ಟರ್ ಲಿಂಗರಾಜ್ ಮುಳ್ಳಳ್ಳಿ, ಗುರುಸಿದ್ದಪ್ಪ ಬಡಿಗೇರ್, ಫಕೀರಪ್ಪ ಕುಂಬಾರ್, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ನದಾಫ್ ಎಚ್, ಶ್ರೀಮತಿ ಶಾಂತಾ ಬ್ಯಾಹಟ್ಟಿ ಅವರುಗಳು ಇದ್ದರು. ಇದೇ ಸಂದರ್ಭದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ತಂಡದಿಂದ ತವರು ಮನೆ ಪದ, ಮೂಗುತಿ ಮುಂಬಾರ ಪದಗಳನ್ನು ಕಲಿತು ಪ್ರಸ್ತುತಪಡಿಸಿದರು. ಹೇಮರೆಡ್ಡಿ ಮಲ್ಲಮ್ಮ ತಂಡದವರು ಬೀಸುವ ಕಲ್ಲಿನ ಪದಗಳನ್ನು ಕಲಿತು ಪ್ರಸ್ತುತಪಡಿಸಿದರು. ಅಕ್ಕ ಮಹಾದೇವಿ ತಂಡದವರು ಗುಳ್ಳವನ ಪದಗಳನ್ನು ಕಲಿತು ಪ್ರಸ್ತುತಪಡಿಸಿದರು. ನೀಲಾಂಬಿಕೆ ತಂಡದವರು ನಾಗರ ಪಂಚಮಿ ಹಾಡುಗಳನ್ನು ಪ್ರಸ್ತುತಪಡಿಸಿದರು. ಗಂಗಾಂಬಿಕೆ ತಂಡದವರು ಆಷಾಢ ಮಾಸ ಬಂದಿತವ ಎಂಬ ಜಾನಪದ ಪದವನ್ನು ಪ್ರಸ್ತುತಪಡಿಸಿದರು. ನಾಗಲಾಂಬಿಕೆ ತಂಡದವರು ಜೋಗುಳ ಪದಗಳನ್ನು ಪ್ರಸ್ತುತಪಡಿಸಿದರು. ಇವೆಲ್ಲದರ ಜೊತೆಗೆ ನೃತ್ಯ ಪ್ರದರ್ಶನ ನೀಡಿದರು. ಕಲೆ ಪ್ರದರ್ಶನದಲ್ಲಿ ಪಾಲ್ಗೊಂಡ ಮಹಿಳಾ ಮಂಡಳದ ಎಲ್ಲ ಸದಸ್ಯರಿಗೂ ಶಾಸಕರಿಂದ ಪ್ರಮಾಣ ಪತ್ರ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶೀತಲ್ ಚಿನ್ನಪ್ಪನವರ್, ಪೂರ್ಣಿಮಾ ಶಾಡಗುಪ್ಪಿ ಅವರು ಇದ್ದರು. ನಿರೂಪಣೆಯನ್ನು ಪ್ರೀತಿ ಕಡ್ಕೋಳ್ ಅವರು ಮಾಡಿದರೆ, ಡಾಕ್ಟರ್ ರಾಮು ಮೂಲಿಗೆ ಅವರು ಪ್ರಾಸ್ತಾವಿಕ ಮಾತುಗಳನ್ನು ಆಡಿದರು. ಸ್ವಾಗತವನ್ನು ಗೀತಾ ಮುಳ್ಳಳ್ಳಿ ಮಾಡಿದರೆ, ವಂದನಾರ್ಪಣೆಯನ್ನು ಗೀತಾ ಅಂಗಡಿ ಪ್ರಸ್ತುತಪಡಿಸಿದರು. ಆತ್ಮೀಯ ಪ್ರೇಕ್ಷಕರೇ, ನೀವು ಕೂಡ ಇಂತಹ ಜಾನಪದ ಆಧಾರಿತ ತರಬೇತಿ ಕಾರ್ಯಕ್ರಮಗಳನ್ನು ನಿಮ್ಮ ಪ್ರದೇಶದ ಮಹಿಳಾ ಮಂಡಳ ಸದಸ್ಯರುಗಳಿಗೆ ಅಥವಾ ಸಂಘ ಸಂಸ್ಥೆಗಳಲ್ಲಿ, ವಿದ್ಯಾಸಂಸ್ಥೆಗಳಲ್ಲಿ, ಅಂದರೆ ಕಾಲೇಜುಗಳಲ್ಲಿ, ನೀವು ಕೆಲಸ ಮಾಡುವ ಕಂಪನಿಗಳಲ್ಲಿ ಆಯೋಜಿಸಲು ಇಚ್ಛೆ ಇದ್ದರೆ ನಮ್ಮ ಜನಕನ್ನಡ ಟಿವಿ ಮಾಧ್ಯಮದ ಯೂಟ್ಯೂಬ್ ಚಾನಲ್ ಆಡಳಿತ ಮಂಡಳಿಯ ವಾಟ್ಸಪ್ ಸಂಪರ್ಕ ಸಂಖ್ಯೆ 6363107122 ಅಥವಾ 6363107122ಗೆ ಸಂದೇಶ ಕಳಿಸುವ ಮೂಲಕ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಬಹುದು. ಪ್ರಿಯ ವೀಕ್ಷಕರೇ, ಇಂತಹ ಕಾರ್ಯಕ್ರಮಗಳು ಸಮಾಜದ ಬದಲಾವಣೆಗೆ ಕಾರಣವಾಗಬೇಕೆಂಬ ಉದ್ದೇಶದಿಂದ ನಿಮ್ಮ ನೆಚ್ಚಿನ ಜನಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ ಈ ವರದಿಯನ್ನು ನೀಡುತ್ತಿದೆ. ನಾವು ಇಂತಹ ಕಾರ್ಯಕ್ರಮಗಳ ಕುರಿತು ನಿಷ್ಠೆಯಿಂದ ವರದಿ ಮಾಡುತ್ತಾ ನಿಮ್ಮ ಅಭಿಪ್ರಾಯಗಳಿಗಾಗಿ ಕಾಯುತ್ತೇವೆ. ಈ ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂತಹ ಸಮಾಜ ಉಪಯೋಗಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲು ಅಥವಾ ನಮಗೆ ಸಲಹೆ ನೀಡಲು ಈ ಕೆಳಗಿನ ವಾಟ್ಸ್ಆಪ್ ಸಂಖ್ಯೆಗಳಿಗೆ ಸಂದೇಶ ಕಳಿಸುವ ಮೂಲಕ ಸಂಪರ್ಕಿಸಬಹುದು. ಶಿವಶಂಕರ್ ಡಿ ಐಹೊಳಿ ವಾಟ್ಸ್ಆಪ್ ಸಂಖ್ಯೆ 6363107122, ಲಿಂಗರಾಜ್ ಧಾರವಾಡ ಶೆಟ್ಟರ್ ವಾಟ್ಸ್ಆಪ್ ಸಂಖ್ಯೆ 9448590345, ಜಗದೀಶ್ ಎಂ ಉಣಕಲ್ ವಾಟ್ಸ್ಆಪ್ ಸಂಖ್ಯೆ 9611863729. ನಿಮ್ಮ ನೆಚ್ಚಿನ ಜನಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗುವ ಮೂಲಕ ಅಥವಾ ಚಂದಾದಾರರಾಗುವ ಮೂಲಕ, ಶೇರ್ ಬಟನ್ ಒತ್ತುವ ಮೂಲಕ ಹಾಗೂ ಲೈಕ್ ಬಟನ್ ಒತ್ತುವ ಮೂಲಕ ಬೆಂಬಲಿಸಿ, ಪ್ರೋತ್ಸಾಹಿಸಿ, ಹಾರೈಸಿ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಿಮ್ಮ ನೆಚ್ಚಿನ ಜನಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ನ ಘೋಷವಾಕ್ಯ ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ಧನ್ಯವಾದಗಳು.
ನವಣಿಯ ಕುಟ್ಟಿ ಕುಟ್ಟಿ ನೊಂದಾವ ಎರಡು ರಟ್ಟಿ, ನವಣಿಯ ಕುಟ್ಟಿ ಕುಟ್ಟಿ ನೊಂದಾವ ಎರಡು ರಟ್ಟಿ, ಮಲೆನಾಡ ನಾಡಿಗೆ, ಮಲೆನಾಡ ನಾಡಿಗೆ ನನ್ಯಾಗ ಕೊಟ್ಟೆವ್ವ, ನನ್ಯಾಗ ಕೊಟ್ಟೆವ್ವ. ಮುಂಜಾನೆ ಏಳಬೇಕ, ಸಗಣಿ ಕುಟ್ಟಿ ಬರಬೇಕ, ಮುಂಜಾನೆ ಏಳಬೇಕ, ಸಗಣಿ ಕುಟ್ಟಿ ಬರಬೇಕ, ತುಂಬಿ ತುಂಬಿ ಅನ್ನ ಕೈಯ, ತುಂಬಿ ತುಂಬಿ ಅನ್ನ ಕೈಯ, ಬರತಾವ ಬಟ್ಟಿ, ಬರತಾವ ಬಟ್ಟಿ. ನವಣಿಯ ಕುಟ್ಟಿ ಕುಟ್ಟಿ ನೊಂದಾವ ಎರಡು ರಟ್ಟಿ, ಮಲೆನಾಡ ನಾಡಿಗೆ, ಮಲೆನಾಡ ನಾಡಿಗೆ ನನ್ಯಾಗ ಕೊಟ್ಟೆವ್ವ, ನನ್ಯಾಗ ಕೊಟ್ಟೆವ್ವ. ಹೊಲಕ ಹೋಗ್ಯಾನ ಶೆಟ್ಟಿ, ಒಯ್ಯಬೇಕ ರೊಟ್ಟಿ ಪುಟ್ಟಿ, ಹೊಲಕ ಹೋಗ್ಯಾನ ಶೆಟ್ಟಿ, ಒಯ್ಯಬೇಕ ರೊಟ್ಟಿ ಪುಟ್ಟಿ, ಒಯ್ಯದಿದ್ದರವ್ವ ನನಗ, ಒಯ್ಯದಿದ್ದರವ್ವ ನನಗ, ಬಾಳ ಕೋಲ ಬೆಟ್ಟಿ, ಬಾಳ ಕೋಲ ಬೆಟ್ಟಿ. ನವಣಿಯ ಕುಟ್ಟಿ ಕುಟ್ಟಿ ನೊಂದಾವ ಎರಡು ರಟ್ಟಿ, ಮಲೆನಾಡ ನಾಡಿಗೆ, ಮಲೆನಾಡ ನಾಡಿಗೆ ನನ್ಯಾಗ ಕೊಟ್ಟೆವ್ವ, ನನ್ಯಾಗ ಕೊಟ್ಟೆವ್ವ. ನಮ್ಮನ್ಯಾಗ ಕಾಡವ್ವ ಬಾಗಿಯಟ್ಟಿ, ಬಡಿಯಬೇಕ ಬೆಣ್ಣಿ ರೊಟ್ಟಿ, ಬಡಿಯಬೇಕ ಬೆಣ್ಣಿ ರೊಟ್ಟಿ, ಮಾಡಬೇಕ ಕಾರಚಾರಿ, ಮಾಡಬೇಕ ಕಾರಚಾರಿ, ಒಯ್ಯಬೇಕ ಹೊಲದ ಬುತ್ತಿ, ಒಯ್ಯಬೇಕ ಹೊಲದ ಬುತ್ತಿ. ನವಣಿಯ ಕುಟ್ಟಿ ಕುಟ್ಟಿ ನೊಂದಾವ ಎರಡು ರಟ್ಟಿ, ಮಲೆನಾಡ ನಾಡಿಗೆ, ಮಲೆನಾಡ ನಾಡಿಗೆ ನನ್ಯಾಗ ಕೊಟ್ಟೆವ್ವ, ನನ್ಯಾಗ ಕೊಟ್ಟೆವ್ವ. ಇಷ್ಟೆಲ್ಲ ಮಾಡಿ ನಾನು ತಿನ್ನಬೇಕ ತಂಗಳ ರೊಟ್ಟಿ, ಇಷ್ಟೆಲ್ಲ ಮಾಡಿ ನಾನು ತಿನ್ನಬೇಕ ತಂಗಳ ರೊಟ್ಟಿ, ಇಲ್ಲದಿದ್ರ ಬೀಳಬೇಕ, ಇಲ್ಲದಿದ್ರ ಬೀಳಬೇಕ ನಾವು ಉಪವಾಸ, ನಾವು ಉಪವಾಸ. ನವಣಿಯ ಕುಟ್ಟಿ ಕುಟ್ಟಿ ನೊಂದಾವ ಎರಡು ರಟ್ಟಿ, ಮಲೆನಾಡ ನಾಡಿಗೆ, ಮಲೆನಾಡ ನಾಡಿಗೆ ಕೋಟ್ಯವ್ವ, ನನ್ಯಾಕ ಕೋಟ್ಯವ್ವ, ನನ್ಯಾಕ ಕೋಟ್ಯವ್ವ, ನನ್ಯಾಕ ಕೋಟ್ಯವ್ವ.